ನಮಸ್ಕಾರಗಳು. ನಾನು ನಾಗಪ್ಪ ತರವಿನಕೊಪ್ಪ, ಪ್ರಭಾರಿ ಪ್ರಧಾನ ಗುರುಗಳು, ಸರ್ಕಾರಿ ಮಾದರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಕುಕಡೊಳ್ಳಿ, ಬೆಳಗಾವಿ ತಾಲೂಕು. ಈ ನಮ್ಮ ಕುಕಡೊಳ್ಳಿಯ ಹಿರಿಯ ಪ್ರಾಥಮಿಕ ಶಾಲೆ ಸುಮಾರು ನೂರು ವರ್ಷಗಳ ಇತಿಹಾಸವನ್ನು ಹೊಂದಿದಂಥ ಒಂದು ಶಾಲೆ. ಈ ಶಾಲೆಯ ಏಳಿಗೆಗಾಗಿ ಈ ಶಾ ಗ್ರಾಮದ ಎಲ್ಲ ಗ್ರಾಮಸ್ಥರು, ಎಸ್ ಡಿ ಎಂ ಸಿಯವರು, ಗ್ರಾಮ ಪಂಚಾಯತಿಯವರು, ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು ಸೇರಿಕೊಂಡು ಈ ಶಾಲೆಯ ಏಳಿಗೆಗಾಗಿ ತನುಮನ ಧನಗಳಿಂದ ಸಾಕಷ್ಟು ಪ್ರಯತ್ನವನ್ನು ಮಾಡಿ ಶಾಲೆಯ ಏಳಿಗೆಯನ್ನು ಒಂದು ಹಂತಕ್ಕೆ ಈಗಾಗಲೇ ತೆಗೆದುಕೊಂಡು ಬಂದಿದ್ದೀವಿ. ಆದರೂ ಕೂಡ ನಮ್ಮ ಶಾಲೆಯ ಒಂದು ಏಳಿಗೆಯನ್ನು ಕಂಡ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ತಮ್ಮ ಗ್ರಾಮಗಳಲ್ಲಿ ಶಾಲೆಗಳಿದ್ದರೂ ಕೂಡ ಈ ಶಾಲೆ ಒಂದು ಏಳಿಗೆಯ ಪಥದಲ್ಲಿ ಸಾಗ್ತಾ ಇದೆ ಅನ್ನುವಂಥ ಒಂದು ಉದ್ದೇಶಕ್ಕಾಗಿ ನಮ್ಮ ಶಾಲೆಗೆ ತಮ್ಮ ಮಕ್ಕಳನ್ನು ದಾಖಲು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ನಮ್ಮ ಶಾಲೆಯ ಒಂದು ಪಟಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾ ಹೋಗ್ತಾ ಇದೆ. ಆದರೆ ನಮಗೆ ಮುಖ್ಯವಾಗಿ ಕೊಠಡಿಗಳ ಒಂದು ಸಮಸ್ಯೆ ಕಾಡ್ತಾ ಇದೆ. ಬರುವಂಥ ಮಕ್ಕಳಿಗೆ ಸುವ್ಯವಸ್ಥಿತವಾದಂಥ ಕೊಠಡಿಗಳನ್ನು ಒದಗಿಸುವಲ್ಲಿ ನಾವು ವಿಫಲರಾಗಿದ್ದೇವೆ. ಆದ್ದರಿಂದ ಅಗತ್ಯವಾಗಿರ್ತಕ್ಕಂಥ ಕನಿಷ್ಠ ಒಂದು ಎರಡು ಕೊಠಡಿಗಳನ್ನು ನಮ್ಮ ಶಾಲೆಗೆ ಮಂಜೂರಿ ಮಾಡಿಕೊಟ್ರೆ ಬಹಳ ಅನುಕೂಲ ಆಗ್ತದೆ ಅನ್ನುವಂಥ ಒಂದು ವಿನಂತಿಯನ್ನು ನಾವು ಮಾಡಿಕೊಳ್ತಾ ಇದ್ದೀವಿ. ಇದರ ಜೊತೆಗೆ ಬರ್ತಕ್ಕಂತಹ ಒಂದು ನವೆಂಬರ್ನಲ್ಲಿ ನಮ್ಮ ಶಾಲೆಯ ಶತಮಾನೋತ್ಸವ ಇರೋದರಿಂದ ಅದರ ಸವಿ ನೆನಪಿಗಾಗಿ ತಮ್ಮದು ಕೂಡ ಒಂದು ಕಾಣಿಕೆ ನಮ್ಮ ಶಾಲೆಗೆ ಸಲ್ಲಲಿ ಅಂತ ನಮ್ಮ ಶಾಲೆಯ ಪರವಾಗಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರಗಳು.
ಗ್ರಾಮ ಕಟ್ಕಡೆ ಹಳ್ಳಿ ಆಗಿದ್ದರಿಂದ ಬಸ್ಸಿನ ಸೌಕರ್ಯ ಒಂದು ಇಲ್ಲಿಲ್ಲ. ಯಾವುದೇ ಕಾರಣಕ್ಕೂ ಸರಿಯಾಗಿ ಬಸ್ಸಿನ ವ್ಯವಸ್ಥೆ ಇಲ್ಲ. ಮತ್ತು ಸುತ್ತಮುತ್ತ ಹಳ್ಳಿಯಿಂದ ಮಕ್ಕಳು ಬರೋ ಸಂಖ್ಯೆನೂ ಆಗ್ತೈತೆ ಅನ್ಸಾತ್. ಈಗ ಇದ್ದ ಶಿಕ್ಷಕರ ಗುಣಗಳು ನೋಡ್ರೆ ಸುತ್ತಮುತ್ತ ಇದ್ದ ಹಳ್ಳಿಯಿಂದ ಮಕ್ಕಳು ಬರುವಂಥ ಚಾನ್ಸ್ ಐತಿ. ಅದಕ್ಕೆ ನಮ್ಗೆ ಇನ್ನೊಂದು ನಾಲ್ಕೈದು ಕೊಠಡಿ ಆದರೂ ಬೇಕಾಗೈತಿ. ಆ ಕಾರಣಕ್ಕೆ ತಾವು ನಮ್ಗೆ ಇನ್ನೊಂದು ಈಗ ಸದ್ಯಕ್ಕೆ ಒಂದು ಎರಡು ಕೊಠಡಿಗಳನ್ನ ದಯಮಾಡಿ ಕೊಟ್ರೆ ಭಾಳ ಚಲೋ ಆಕತಿ, ಭಾಳ ಅನುಕೂಲ ಆಕತಿ.
ನಮಸ್ಕಾರ, ನನ್ನ ಹೆಸರು Nagaraj Meled ಅಂತೇಳಿ. ಈ ಕುಕಡೊಳ್ಳಿ ಶಾಲೆಯ ವಿಜ್ಞಾನ ಶಿಕ್ಷಕನಾಗಿ ಕಳೆದ ಹದಿನೆಂಟು ವರ್ಷಗಳಿಂದ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಕುಕಡೊಳ್ಳಿ ಗ್ರಾಮ ಬೆಳಗಾವಿ ತಾಲೂಕಿನ ಅತ್ಯಂತ ಕಟ್ಟಕಡೆಯ ಗ್ರಾಮ. ಇಲ್ಲಿ ಬಸ್ಸಿನ ಅನಾನುಕೂಲತೆ ಕೂಡ ಸಾಕಷ್ಟಿದೆ. ಆದಾಗ್ಯೂ ಕೂಡ ಶಾಲೆಯಲ್ಲಿರುವಂತಹ ಶಿಕ್ಷಕರು, ಊರಿನವರ ಸಹಕಾರದೊಂದಿಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾವು ಶಾಲೆಯಲ್ಲಿ ಮಾಡ್ಕೊಂಡಿದ್ದೀವಿ. ಮುಖ್ಯವಾಗಿ ನಿಮಗೆ ಪರಿಚಯ ಮಾಡಿಕೊಡ್ಬೇಕಾಗಿತ್ತು ಅಂತಂದರೆ, ಈ ಒಂದು ರೂಮ್ ಮೊದಲು ನಮ್ಗೆ ಡೆಡ್ ಸ್ಟಾಕ್ ರೂಮ್ ಆಗಿ ಆ, ಇತ್ತು. ಅದನ್ನು ನಾವು ಆ, ಶಿಕ್ಷಕರೆಲ್ಲ ಒಟ್ಟುಗೂಡಿ ಇದನ್ನ ಒಂದು ಅಂತಿಮ ರೂಪಕ್ಕೆ ತಗೊಂಡು ಬಂದು ಅತ್ಯುತ್ತಮವಾಗಿರ್ತಕ್ಕಂತಹ ಗ್ರಂಥಾಲಯ ಮತ್ತು ಆ, ಅತ್ಯಾಧುನಿಕವಾಗಿರ್ತಕ್ಕಂತಹ ಪ್ರಯೋಗಾಲಯವಾಗಿ, ವಿಜ್ಞಾನ ಪ್ರಯೋಗಾಲಯವಾಗಿ ಇದನ್ನು ನಾವು ಪರಿವರ್ತನೆ ಮಾಡ್ಕೊಂಡಿದ್ದೀವಿ.
ಗ್ರಾಮಸ್ಥರಲ್ಲಿರ್ತಕ್ಕಂತಹ ಸಹಕಾರ ಮತ್ತು ದೇಣಿಗೆಯ ಕಾರಣದಿಂದಾಗಿ ಸುಮಾರು ಈ ಒಂದು ವಿಜ್ಞಾನ ಪ್ರಯೋಗಾಲಯಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಒಂದು ವಿಜ್ಞಾನ ಉಪಕರಣಗಳನ್ನು ನಾವು ಪಡ್ಕೊಂಡು ಪ್ರತಿ ದಿವಸ ವಿಜ್ಞಾನ ಪ್ರಯೋಗಗಳ ಮೂಲಕ ಮಕ್ಕಳಿಗೆ ನಾವು ಪ್ರಾಯೋಗಿಕ ವಿಜ್ಞಾನವನ್ನು ಕಲಿಸ್ತಾ ಇದ್ದೀವಿ. ಮುಂದುವರೆದು ಇಲ್ಲಿರುವಂತಹ ಪುಸ್ತಕಗಳನ್ನು ನಾವು ಸಾರ್ವಜನಿಕ ಗ್ರಂಥಾಲಯ ಬೆಳಗಾವಿ ಇಲ್ಲಿಂದ ಮತ್ತು ಬೇರೆ ಬೇರೆ ದಾನಿಗಳಿಂದ ಎರವಲಾಗಿ ಪಡೆದು ಸುಮಾರು ಒಂದು ಮೂರು ಸಾವಿರಕ್ಕಿಂತ ಅಧಿಕವಾಗಿರ್ತಕ್ಕಂತಹ ನಾವು ಪುಸ್ತಕಗಳನ್ನ ಸಂಗ್ರಹಿಸಿಕೊಂಡಿದ್ವಿ ಮತ್ತು ಪ್ರತಿದಿನದ ಒಂದು ಅವಧಿನಲ್ಲಿ ಮಕ್ಕಳಿಗೆ ಗ್ರಂಥಾಲಯವನ್ನು ಬಳಕೆ ಮಾಡಲಿಕ್ಕೂ ಕೂಡ ನಾವು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ. ಜೊತೆಗೆ ತಾಲೂಕು ಪಂಚಾಯತಿಯವರು ಕೂಡ ನಮ್ಮಲ್ಲಿರುವಂಥ ವಿಜ್ಞಾನದ ಚಟುವಟಿಕೆಗಳನ್ನು ಗಮನಿಸಿಕೊಂಡು ಪ್ರಶಂಸಿಸಿ ಒಂದು ತಿಜೋರಿ ಮತ್ತು ಉಪಯುಕ್ತವಾಗಿರ್ತಕ್ಕಂಥ ವಿಜ್ಞಾನ ಉಪಕರಣಗಳನ್ನು ಕೂಡ ಕೊಡುಗೆಯಾಗಿ ನೀಡಿದ್ದಾರೆ. ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಇನ್ನೊಂದು ಅತ್ಯುತ್ತಮವಾಗಿರ್ತಕ್ಕಂಥ ಸೌಕರ್ಯ ಅಂತಂದ್ರೆ, ಈಗಿನ ಆಧುನಿಕ ಯುಗದಲ್ಲಿ ನಾವು ಕಂಪ್ಯೂಟರ್ ಜ್ಞಾನ ಇಲ್ಲ ಅಂತಂದ್ರೆ ಆತ ಒಂದು ರೀತಿಯಲ್ಲಿ ಅನಕ್ಷರಸ್ಥಕ್ಕ ಸಮನಾಗ್ತಾನೆ. ಆ ಒಂದು ಪ್ರಯತ್ನದಲ್ಲಿ ನಾವೆಲ್ಲರೂ ಕೂಡ ಏನ್ ಮಾಡಿದ್ವಪ್ಪ ಅಂತಂದ್ರೆ, ಸಾರ್ವಜನಿಕ ದೇಣಿಗೆಗೆ ಹೋದಂತ ಸಂದರ್ಭದಲ್ಲಿ ಬೆಳಗಾವಿಯ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಸಿದ್ಧಾರ್ಥ ಪೂಜಾರಿ ಅವರು ಶಾಲೆಯಲ್ಲಿರುವಂತಹ ಒಂದು ಅಭಿವೃದ್ಧಿ ಚಟುವಟಿಕೆಗಳನ್ನ ಕಂಡು ಮೆಚ್ಚಿ ಶಾಲೆಗೆ ಆರು ಕಂಪ್ಯೂಟರ್ಗಳು ಮತ್ತು ಸಿ ಪಿ ಯು ಮತ್ತು ಯು ಪಿ ಎಸ್ಗಳನ್ನ ದೇಣಿಗೆ ಕೊಟ್ಟಿದ್ದಾರೆ. ವಿಶೇಷ ಅಂತಂದ್ರೆ ಇವುಗಳೆಲ್ಲವೂ ಪ್ರತಿ ದಿವಸ ಸಾಯಂಕಾಲದ ಒಂದು ಅವಧಿಯಲ್ಲಿ ಬಳಕೆ ಆಗ್ತಾ ಇದೆ. ಇಲ್ಲಿರುವಂತಹ ಶಿಕ್ಷಕರೇ ಮಕ್ಕಳಿಗೆ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ M S Word, M S Excel, M S power ಪಾಯಿಂಟ್ಗಳನ್ನ ಕಲಿಸ್ತಾ, ಒಂದು ಅತಿಶಯೋಕ್ತಿ ಅಂದ್ರೂ ಕೂಡ ಹೇಳಿಕ್ ಬಯಸ್ತೀನಿ. ಲಾಸ್ಟ್ ಇಯರ್ ನಮ್ಮ ರಿಸಲ್ಟ್ ಶೀಟ್ ಅನ್ನ ನಮ್ಮ ವಿದ್ಯಾರ್ಥಿಗಳೇ ತಯಾರು ಮಾಡಿದ್ದಾರೆ ಅಂತಂದ್ರೆ ಅದು ನಿಜಕ್ಕೂ ಹೆಮ್ಮೆ ತರುವಂತ ಒಂದು ವಿಚಾರ. ಇದು ನಮ್ಮ ಶಾಲೆಯ ಇನ್ನೊಂದು ಮಹತ್ತರವಾಗಿರ್ತಕ್ಕಂಥ ಒಂದು ಸಾಧನೆಯ ಹೆಜ್ಜೆ. ಏನಂದ್ರೆ ಸಮಾಜ ವಿಜ್ಞಾನ ಪ್ರಯೋಗಾಲಯ. ವಿಶೇಷ ಯಾವ ಶಾಲೆಗಳಲ್ಲೂ ಕೂಡ ಈ ರೀತಿ ಸಮಾಜ ವಿಜ್ಞಾನ ಪ್ರಯೋಗಾಲಯವನ್ನು ಮಾಡಿರೋದಿಲ್ಲ. ಆದರೆ ನಾವೆಲ್ಲ ಇಲ್ಲಿರುವಂತಹ ಉತ್ಸಾಹಿ ಸಮಾಜ ವಿಜ್ಞಾನ ಶಿಕ್ಷಕರನ್ನ ಸ್ವಲ್ಪ ಮನವೊಲಿಸುವಂತ ಪ್ರಯತ್ನ ಮಾಡಿ, ಜೊತೆಗೆ ಗ್ರಾಮಸ್ಥರಿಂದ ದೇಣಿಗೆಯನ್ನು ಸಂಗ್ರಹ ಮಾಡಿ ಅವರ ಉತ್ಸಾಹವನ್ನ ನಾವು ಅದನ್ನು ದೇಣಿಗೆ ರೂಪದಲ್ಲಿ ಪಡೆದುಕೊಂಡು ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಸಮಾಜ ವಿಜ್ಞಾನ ಪ್ರಯೋಗಾಲಯವನ್ನು ತಯಾರು ಮಾಡ್ಕೊಂಡಿದ್ವಿ. ಇಲ್ಲಿ ಸಾಕಷ್ಟು ಜನ ಸಮಾಜ ಸುಧಾರಕರು, ದಾರ್ಶನಿಕರು, ಹಾಗೆ ಸಂತರು, ಆಮೇಲೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ ಹಾಗೂ ಈ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ಮಾಹಿತಿಗಳನ್ನು ನಾವು ಇಲ್ಲಿ ಇಟ್ಟಿದ್ದೀವಿ. ಭಾರತದ ಸಂವಿಧಾನದ ಪೀಠಿಕೆ ಆಗಿರ್ಬೋದು, ಸಂವಿಧಾನದಲ್ಲಿ ಬರುವಂಥ ಮೂಲಭೂತ ಹಕ್ಕು ಕರ್ತವ್ಯಗಳು, ಹಾಗೆ ನಾವು ಸೌರಮಂಡಲ ಮತ್ತು ಕರ್ನಾಟಕ, ಭಾರತ, ಹಾಗೆ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ಪರಿಚಯಗಳನ್ನು ಒಳಗೊಂಡಿರ್ತಕ್ಕಂತಹ ನಕಾಶೆಗಳನ್ನು ಕೂಡ ನಾವು ತಯಾರು ಮಾಡಿದ್ದೀವಿ. ಇದರಿಂದ ಮಕ್ಕಳು ಬಿಡುವಿರುವ ಅವಧಿಯಲ್ಲಿ ಇಲ್ಲಿ ಬಂದಿರುವಂತಹ ಪ್ರತಿಯೊಂದು ಕೂಡ ಪೋಸ್ಟರ್ಗಳನ್ನ ಅವರೇ ಓದ್ತಾ ಹೋದರೆ ಸಾಕು, ಅವರು ತಮ್ಮ ಜ್ಞಾನವನ್ನು ಇನ್ನೂ ಹೆಚ್ಚು ಕಟ್ಟಿಕೊಳ್ಳಿಕ್ಕೆ ಇದು ತುಂಬಾ ಅನುಕೂಲವಾಗ್ತಾ ಇದೆ. ಶಾಲೆಯಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇರುವಂತಹ ಇಷ್ಟು ಕಡಿಮೆ ಸ್ಥಳಾವಕಾಶದಲ್ಲಿಯೇ ಮಕ್ಕಳಿಗೆ ಬೇಕಾಗಿರ್ತಕ್ಕಂತಹ ಎಲ್ಲ ಬಿಸಿಯೂಟಕ್ಕೆ ಸಂಬಂಧಿಸಿರ್ತಕ್ಕಂಥ ತರಕಾರಿಗಳನ್ನ ಬೆಳೆಯುವಂತಹ ಒಂದು ಶಾಲಾ ಕೈತೋಟವನ್ನು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ವಿಶೇಷ ಅಂತಂದ್ರೆ ಈ ಒಂದು ತರಕಾರಿಗಳನ್ನು ಮಕ್ಕಳೇ ಸಸಿ ನೆಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನ ಕೊಟ್ಟು ಬೆಳೆಸುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ.
ಶಾಲೆಯಲ್ಲಿ ಸಮುದಾಯದ ಸಹಭಾಗಿತ್ವದೊಂದಿಗೆ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಂಡಿರ್ತಕ್ಕಂಥ ನಮ್ಮಲ್ಲಿ ಆ, ಸುತ್ತಮುತ್ತಲಿನ ಶ್- ಆ, ಊರುಗಳಿಂದ ಅನೇಕ ವಿದ್ಯಾರ್ಥಿಗಳು ಕೂಡ ವರ್ಷದಿಂದ ವರ್ಷಕ್ಕೆ ದಾಖಲಾತಿಗಳನ್ನು ಹೆಚ್ಚು ಮಾಡ್ಕೊಳ್ತಾ ಇದ್ದಾರೆ. ಅದಲ್ಲದೆ ಈ ಊರಿನ ಹೆಣ್ಮಕ್ಳು ಬೇರೆ ಊರಿಗೆ ಮದುವೆ ಮಾಡಿಕೊಟ್ಟಾಗ ಅವರು ತಮ್ಮ ಮಕ್ಕಳನ್ನು ಕೂಡ ಇಲ್ಲೇ ಕಲಿಸಲಿಕ್ಕೆ ಬಹಳ ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಇರೋದ್ರಿಂದ ವರ್ಷದಿಂದ ವರ್ಷಕ್ಕೆ ಈ ಒಂದು ನಮ್ಮ ಶಾಲಾ ಮಕ್ಕಳ ದಾಖಲಾತಿ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಇರುವಂತಹ ತರಗತಿಗಳು ಮಕ್ಕಳಿಗೆ ಕೊರತೆ ಆಗುವಂತಹ ಒಂದು ಲಕ್ಷಣಗಳು ತೋರ್ತಾ ಇವೆ. ನಮಗ ಬರುವಂತಹ ದಿನಗಳಲ್ಲಿ ಈ ಎರಡು ಅಥವಾ ಮೂರು ರೂಮ್ಗಳ ಒಂದು ವ್ಯವಸ್ಥೆ ಆಯಿತು ಅಂತಂದ್ರೆ ಖಂಡಿತವಾಗ್ಲೂ ಮಕ್ಕಳಿಗೆ ನಾವು ಒಳ್ಳೆಯ ಒಂದು ಸ್ಥಳಾವಕಾಶವನ್ನು ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ಉದಾಹರಣೆಗೆ ಇರ್ತಕ್ಕಂತಹ ರೂಮ್ಗಳಲ್ಲಿ ಏನಾಗಿದೆಪ್ಪ ಅಂತಂದ್ರೆ ಸ್ವಲ್ಪ ಅವು, ಆ, ಶಿಥಿಲಾವಸ್ಥೆ ಒಳಗದಾವ. ಅಂದ್ರೆ ಮುಖ್ಯವಾಗಿ ಈ ಆರ್ ಸಿ ಸಿ ಬಿಲ್ಡಿಂಗ್ ಏನಿದೆ ಇದು ಆ, ಅಲ್ಲೇ ಇಲ್ಲಿ ಕ್ರ್ಯಾಕ್ ಬಂದಿರತಕ್ಕಂಥದ್ದು ಗಮನಿಸ್ತಾ ಇರ್ಬೋದು ತಾವು ಕೂಡ. ಈ ಸ್ಲ್ಯಾಬ್ ಅಂಚಿನಲ್ಲಿಯೇ ಸಾಕಷ್ಟು ಕ್ರ್ಯಾಕ್ಗಳು ಬಂದು ಮಳೆಗಾಲದಲ್ಲಿ ಅದೆಲ್ಲ ಸೋರಿ ಇಲ್ಲೆಲ್ಲ ಇಲ್ಲಿ ನೋಡ್ರಿ ಬಣ್ಣ ಎಲ್ಲ ಉದುರಿರುವಂಥದ್ದು ಗಮ ಗಮನಿಸ್ತಾ ಇದ್ರಿ. ಸೊ ಈ ರೀತಿ ಆಗ್ತಾ ಇರೋದ್ರಿಂದ ಆ, ಮೇಲ್ಛಾವಣಿ ಆ, ಮಕ್ಕಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಹಾನಿ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ರೂಮ್ನಲ್ಲಿ ಮಕ್ಕಳನ್ನ ಕೂಡಿಸ್ತಾ ಇಲ್ಲ. ಸೊ ಬೇರೆ ರೂಮಿಗೆ ಶಿಫ್ಟ್ ಮಾಡೋದ್ರಿಂದ ನಾವು ಎರಡು ಅಥವಾ ಮೂರು ತರಗತಿಗಳನ್ನ ಕಂಬೈನ್ ಮಾಡಿ ಮಕ್ಕಳಿಗೆ ಸ್ವಲ್ಪ ಪಾಠ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಈ ಒಂದು ಆ, ಪರಿಸ್ಥಿತಿನ ಅವಲೋಕಿಸಿ ಆ, ಮಾನ್ಯರಾದಂಥ ತಾವುಗಳು ನಮಗೆ ಒಂದು ಕನಿಷ್ಠ ಒಂದು ಎರಡು ಒಂದು ಕೊಠಡಿಗಳ ಮಂಜೂರಾತಿಯನ್ನು ಮಾಡಿಕೊಟ್ರೆ ಮಕ್ಕಳಿಗೆ ಅದು ಅನುಕೂಲ ಆಗ್ತದೆ ಅನ್ನುವಂಥದ್ದು ನಮ್ಮ ಬೇಡಿಕೆಯಾಗಿದೆ. ಧನ್ಯವಾದಗಳು.